ಈಗ ಸದ್ಯ ನಾವು ಒಂದು ದೊಡ್ಡ ಮುಧೋಳ್ ನಾಯಿ ಖರೀದಿ ಮಾಡೋದೇನ್ರಿ, ಅದ್ರೊಳಗೆ ಯಾವ ಕ್ವಾಲಿಟಿ ನೋಡಿ ಖರೀದಿ ಮಾಡ್ಬೇಕ್ರಿ ನಾಯಿ?
ಎಲ್ಲಕ್ಕಿಂತ ಬೀಡಿನ ಒಳಗಂದ್ರ ರೇಟ್ ಹೆಚ್ಚಂದ್ರೆ ಇದು ಬ್ರಿಂಡಲು. ಇದು ಬರೋದು ಸ್ವಲ್ಪ ಕಮ್ಮಿ ಸರ್. ನಾಯಿಗಳು ಪ್ರತಿ ನಾಯಿಗಳಿಗೂ ಬಿಟ್ಟಾಗ ಒಂದು ಎರಡು ಬರ್ತಾವ, ಇಲ್ಲಿಕಂದ್ರೆ ಒಂದೊಂದು ಬರಂಗಿಲ್ಲ. ಅಣ್ಣ ತಂಗಿನ ಅಕ್ಕ ತಂಗಿನ ಕ್ರಾಸ್ ಮಾಡಿಸಿ ಮರಿ ತೆಗ್ಸಿರ ವೆಟರ್ನರಿ ಮರಿಗಳು ಸರಿ ಹುಟ್ಟಂಗಿಲ್ಲ, ವೀಕ್ನೆಸ್ ಹುಡ್ತಾವು.
ಚಲೋ ಹುಟ್ಟಂಗಿಲ್ಲ. ಈಗ ನಿಮ್ಮ ಕಡೆ ಇರೋ ನಾಯಿಗಳ್ದ ರೇಟ್ ಎಷ್ಟು ಇರ್ತೈತ್ರಿ? ಶೋಕ್ ಒಯ್ತೀರಿ ನೀವು ನಾಯಿಗಳನ್ನ, ಅಲ್ಲಿ ಡಿಸಿಷನ್ ಹೆಂಗ್ ತಗೊಂತಾರೆ? ನಾಯಿ ಸ್ವಭಾವ ಹೆಂಗ್ರಿ ಅದ? ಆ ನಾಯಿಯ ತೆಳುವಾದ ಮೈಕಟ್ಟನ್ನ ನೋಡಿ ರಾಜ ಮಾಲೋಜಿರಾವ್ ಘೋರ್ಪಡೆ ಅವರು ಈ ನಾಯಿಯನ್ನ ಬ್ಯಾಟಿ ಆಡಕ ಉಪಯೋಗಿಸ್ತಿದ್ರಂತ.
ಯಾಕಂದ್ರೆ ರೈತರ ಕಡೆ 1 ರೂಪಾಯಿ ಹೆಚ್ಚಾಗಲಿ ಕಮ್ಮಿ ಆಗಲಿ ಗ್ಯಾರಂಟಿ ರೈತರ ಕಡೆ ತಗೋರಿ. ಏನೋ ಬಂದ್ರು ನಾವು ಕೇಳಿ ಹೇಳ್ತಿರ್ತೀವಿ. ಈ ಬೋಕರ್ ಕಡೆ ತಗೊಂಡ್ರಂದ್ರ ಯಾರ್ದಾರ ಮರಿ ಎಬ್ಬಿಸಿ ಕೊಟ್ಟಿರ್ತಾರ, ಅದೇನೋ ತೊಂದ್ರೆ ಬತ್ತ ನನಗೂ ಗೊತ್ತಿಲ್ರಿ, ಇಂಥವ್ರ ಕಡೆ ತರಿಸಿ ಕೊಟ್ಟಿನಿ ಅಂತ ಹೇಳ್ಬಿಡ್ತಾರೆ. ಲಾಸ್ಟ್ ಹೇಳ್ತಾರೆ, ಫಸ್ಟ್ ನಾನಾ ಓನರು ನಾನಾ ಫಾರ್ಮ್ ಐತೆ ಅಂತ ಹೇಳಿರ್ತಾರ. ಮರಿಗೆ ತೊಂದ್ರೆ ಬತ್ತಂದ್ರ ಲಾಸ್ಟ್ ಇಲ್ರಿ ನಾ ಮತ್ತೊಬ್ಬ ಕಡೆ ಇಷ್ಟು ಕೊಡ್ಸಿನ್ರಿ ಅಂತ ಹೇಳ್ಬಿಡ್ತಾರ.
ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ತಮ್ಮ ಹೆಸರು ಹೇಳ್ಬಿಡ್ರಿ.
ವೆಂಕಪ್ಪ ದುಂಡಪ್ಪ ನವಲಿ ಅಂತ ಸರ. ನಮ್ದು ಲೋಕಾಪುರ ಸರ್, ಬಾಗಲಕೋಟೆ ಡಿಸ್ಟಿಕ್ಕು, ಮುಧೋಳ ತಾಲೂಕು, ಲೋಕಾಪುರ ಅಂತ ಬರ್ತಾರೆ. ಇಲ್ಲಿ ಯಾವ್ದೋ ರಸ್ತಾ ಜನತಾ ಪ್ಲಾಟ್ದಾಗ ನಾವು ಮುಧೋಳ್ ನಾಯಿದ ಫಾರ್ಮ್ ಇದೆ ಸರ್ ನಮ್ಮದು. ಇಡೀ ದೇಶ ತುಂಬ ಶೋ ಮಾಡ್ತೈತಿ ಸರ್. ಇದು ಹಂಟರ್ ಅಂತೇಳಿ, ಇದು 2-3 ವರ್ಷ ಸರ್. 28 BOB ಆಗಿದ್ದಾವೆ, ಒಂದು 18 ಗ್ರೂಪ್ ಫಸ್ಟ್ ಆಗಿದೆ. ನಮ್ಮ ದೇಶದ ತಳಿ ನಾವು ಬೆಳೆಸ್ಬೇಕಂತೇಳಿ ಇಡೀ ದೇಶ ತುಂಬನ ಇದನ್ನು ಎಲ್ಲ ಕಡೆ ಒಯ್ತಾ ಇದ್ದೀವಿ. ಯಾಕಂದ್ರೆ ಎಷ್ಟೋ ಜನ ಮರಿ ಮನೆಯಲ್ಲಿ ಸಾಕಿರ್ತಾರೆ, ಅವರು ಶೋಕ್ ಅಂತೇಳಿ ಒಯ್ಯಂಗಿಲ್ಲ ಯಾರು. ಅದಂದರೆ ಇದು ಶೋ ಮಾಡಬೇಕಾದ್ರೆ ಭಾಳ ಪ್ರಾಕ್ಟೀಸ್ ಕೊಡಬೇಕು, ನಾಯಿ ಒಳ್ಳೆಯ ನಾಯಿನೂ ಇರಬೇಕು. ಮತ್ತು ಅದಕ್ಕೆ ದುಡ್ಡು ಸಿಕ್ಕಾಪಟ್ಟೆ ದುಡ್ಡು ಖರ್ಚಾಗುತ್ತೆ ಶೋ ಮಾಡಬೇಕಾದ್ರೆ. ಪ್ರತಿ ಮುಧೋಳ್ ನಾಯಿನೂ ಎಲ್ಲಿ ಶೋ ಕರ್ಕೊಂಡು ಹೋಗ್ತೀವಿ ಅಲ್ಲಿ 30,000 40,000 ರೂಪಾಯಿ ದುಡ್ಡು ಹೋಗ್ತಾ ಇರ್ತೈತೆ. ನಮ್ಮ ದುಡ್ಡು ಹೋಗ್ತೈತೆ ಅಂದರೂ ಇದಕ್ಕೆ ಅದರ ಗುಣಗಳು ಎಲ್ಲ ಕರೆಕ್ಟ್ ಇರಬೇಕು. ಅದ್ರ ಗುಣಗಳು ಕರೆಕ್ಟ್ ಇದ್ರೇ ಶೋ ಮಾಡ್ಬೋದು. ನಮ್ಮ ಕಡೆ ದುಡ್ಡು ಐತಂತ ತೊಗೊಂಡು ಹೋದ್ರೆ ಶೋ ಮಾಡೋಕೆ ಆಗಂಗಿಲ್ಲ. ನಾಯಿ ನಾಯಿ ಅದ್ರ ತಕ್ಕಂತೆಯೇ ನಾಯಿನೂ ಇರಬೇಕು ಕರೆಕ್ಟ್, ಕಾಲು ಕೈ ಸುದ್ದಿರಬೇಕು, ಓಡ್ತಾ ಇರಬೇಕು. ಎಲ್ಲ ಇಡೀ ಎಲ್ಲ ದೇಶದ ಹೊರದೇಶದ ಜಡ್ಜಸ್ಗಳು ಬಂದಿರ್ತಾರೆ, ಅದನ್ನ ಚೆಕ್ ಮಾಡ್ತಾರೆ. ಚೆಕ್ ಮಾಡೋ ಇಡೀ ಬಾಡಿನೇ ಮುಟ್ಟಿದ್ರೂ ಡಾಗ್ ಯಾವಾಗೂ ಕಚ್ಲಿಕ್ಕೆ ಹೋಗಬಾರ್ದು. ಅವ್ರು ಏನು ಮುಟ್ಟಿದ್ರು ಆ ಸೈಲೆಂಟಾಗಿ ನಿಂತಿರ್ಬೇಕು. ಅದನ್ನು ನಾವೆಲ್ಲ ಫಸ್ಟ್ ಇಲ್ಲಿ ನಮ್ಮ ಮನೇಲಿ ಕಲಿಸಿ, ಮಕ್ಕಳನ್ನ ಯಾವ ಥರ ಶಾಲೆ ಅಭ್ಯಾಸ ಕಲಿಸ್ತಿಲ್ಲ ಆ ಥರ ಇದಕ್ಕೆ ಕಲಿಸಿ ತೊಗೊಂಡು ಹೋಗ್ಬೇಕು. ಇದು ಬ್ರಿಂಡಲ್ ಅಂತೇಳಿ ಫಸ್ಟ್ ನಮ್ಮ ಹಿರಿಯರ ಕಾಲದಾಗಿಂದನ ಇದ್ದದ್ದು ಫಸ್ಟ್ ಇದು ಬ್ರಿಂಡಲು ಬ್ಲ್ಯಾಕು. ಇದು ಈ ಕಲರ್ ಭಾಳ ಇಷ್ಟವಾದದ್ದು ಎಷ್ಟೋ ಜನಕ್ಕೆ. ಇದೆಲ್ಲ 13, 14, 15 ತನಕ ಮಾರಿದರೆ ಈ ನಾಯಿ ಮರಿಗಳು 20, 25,000 ತನಕ ಈ ಕಲರ್ ಮರಿಗಳು ಮೆಚ್ಚಿ ಮಾರ್ತಾರೆ.
ಎಲ್ಲದ್ರಾಗ ಜಾಸ್ತಿ ಬೇಡಿಕೆ ಇರೋ ಕಲರ್ ಏನ್ರಿ ಅದು?
ಜಾರ್ಕಿ ಎಲ್ಲಕ್ಕಿಂತ ಬೀಡಿನ ಒಳಗಂದ್ರೆ ರೇಟ್ ಹೆಚ್ಚಂದ್ರೆ ಇದು ಬ್ರಿಂಡಲು. ಇದು ಬರೋದು ಸ್ವಲ್ಪ ಕಮ್ಮಿ ಸರ್ ನಾಯಿಗಳು. ಪ್ರತಿ ನಾಯಿಗಳಿಗೂ ಬಿಟ್ಟಾಗ ಒಂದು ಎರಡು ಬರ್ತಾವೆ, ಇಲ್ಲಿಕಂದ್ರೆ ಒಂದೊಂದು ಬರಂಗಿಲ್ಲ. ಬ್ರೌನ್ ಪ್ಯಾಚಸ್ ಬಂದು ಬಿಟ್ಟಿರ್ತವೆ. ಈ ಥರ ಮರಿಗಳು ಸರಿಯಾಗಿ ಬರ್ಲಾರ್ಕನೆ ಈ ಬ್ರಿಂಡಲ್ ನಾಯಿಗಳಿಗೆ ಎಷ್ಟು ಅಂತಂದ್ರೆ ರೇಟ್ ಹೆಚ್ಚು ಇದಕ್ಕೆ.
ಅಂದ್ರೆ ತಾಯಿ ಇದ್ದಂಗೆ ಮರಿ ಹುಟ್ಟಂಗಿಲ್ಲನ್ರಿ ಸೇಮ್?
ಅಸಲು ಈ ಬ್ರಿಂಡಲ್ ಇದೆ, ಇದಕ್ಕೆ ವೈಟ್ ನಾಯಿ ಕ್ರಾಸ್ ಮಾಡಿಸಿದ್ರೆ ಏನಾರ ಬ್ರಿಂಡಲ್ ಬರ್ತಿರ್ತಾವೆ. ಬ್ರಿಂಡಲ್ ಬ್ರಿಂಡಲ್ ಮಾಡಿಸಿದಾಗ ಒಂದೊಂದು ಸಾರಿಗೆ ಬರೋ ಚಾನ್ಸ್ ಇರಂಗಿಲ್ಲ. ಅದು ಬ್ರೌನು ಬ್ಲ್ಯಾಕ್ ನಾಯಿಗಳ ಒಳಗೆ ಏನಾರ ಬ್ರಿಂಡಲ್ ಬರ್ಬೋದು. ವೈಟ್ನೇ ಒಳಗೆ ಮಾಡಿದರೆ ಬರೋದೇ ರೂಪಾಯಿದಾಗ 10 ಪೈಸೆ ಏನಾರ ಗ್ಯಾರಂಟಿ, 90 ಪೈಸೆನೂ ಗ್ಯಾರಂಟಿ ಇಲ್ಲ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ನಾವು ಬೀಡಿಂಗ್ ಆಗ್ಲರಿ ಕ್ರಾಸ್ ಮಾಡಿರ್ತೀವಿ, ಮಾಡಿದಾಗ ಯಾವ ಅಂಥವು ವೈಟ್ ನಾಯಿಗಳು ಬ್ರಿಂಡಲ್ ಕೊಟ್ಟಿರ್ತೈತಿ, ಆದರೂ ಒಂದ ಎರಡು ಪ್ಯಾಚ್ ಕೊಟ್ಟಿರ್ತಾವೆ. ಫುಲ್ ಬ್ರಿಂಡಲ್ಗಳು ಚೆನ್ನಾಗಿ ಬರೋ ಬ್ರಿಂಡಲ್ ಕೊಟ್ಟಿರೋದಿಲ್ಲ. ಪ್ರತಿ ಇಡೀ ದೇಶದಲ್ಲಿನೇ ವಿಶ್ವದಾಗ ಮುಧೋಳ್ ನಾಯಿ ಅನ್ನೋದು ಹೆಸರು ಮಾಡಿದೆ. ಈ ಮತ್ತು ಇದನ್ನು ರಫ್ ಆ್ಯಂಡ್ ಸ್ಟಪ್ಪು ನೀವು ಎಲ್ಲಿ ಬೇಕಾದಲ್ಲಿ ಲೂಸ್ ಮಾಡ್ಬೋದು.
ಈಗ ಸದ್ಯಕ್ಕೆ ನಿಮ್ಮ ಕಡೆ ಎಷ್ಟು ನಾಯಿ ಅದಾವ್ರಿ?
ಸರ್, ನಮ್ಮ ಕಡೆ ಈಗ 20 ನಾಯಿ ಇದಾವೆ ರೀ. 20 ನಾಯಿ ಅಂದ್ರೆ ನನ್ನ ಮನೆಯಲ್ಲಿ ಒಂದು 10 ಇಟ್ಕೊಂಡ್ನಿ, ನಮ್ಮ ರಿಲೇಷನ್ ತೋಟದಲ್ಲಿ ಐತಿ. ಈ ಥರ ಮೇಂಟೈನ್ ಮಾಡೋದಕ್ಕಂತೇಳಿ ಹೊರಗಡೆ ಒಂದು 10 ಅದಾವೆ ರೀ. ಇಲ್ಲಿ ಆಜು ಬಾಜು ಒಳ್ಳೆ ನಾಯಿ, ಒಳ್ಳೆ ನಾಯಿ ಇದಾವು, ಬೀಡಿಂಗ್ ಚಲೋ ಐತೆ ಅಂತೇಳಿ ಎಷ್ಟೋ ರೈತರು ನನ್ನ ಕಡೆ ಕ್ರಾಸಿಂಗ್ ಮಾಡ್ಸ್ಕೊಂಡು ಹೋಗ್ತಾರೆ. ಈ ಮುಧೋಳ್ ನಾಯಿ ಒಳಗೆ ರೂಪಾಯಿದಲ್ಲಿ ನಾಲ್ಕಣೆ ಅಷ್ಟೇ ಬೀಡಿಂಗ್ ಮಾಡಿ ಫಾರ್ಮ್ ತೆಗೆದು ಮರಿ ತೆಗ್ಸೋರು ಜಾಸ್ತಿ ಇದ್ದಾರು. ಒಂದು ರೂಪಾಯಿದಾಗ ನಾಲ್ಕಣೆ ಅಷ್ಟೇ ಇದ್ದಾರು. ಈ ಬಾಲ್ಕೋಟ್ ಡಿಸ್ಟಿಕ್ನಲ್ಲಿ ಬೋಕರ್ಗಳಿದೆ ಯಾರೋ ನಾಯಿ ಹಿಡ್ಕೋದು, ನಂದೇ ನೋಡ್ರಿ ಇದು ನಾಯಿ, ನಾನೇ ಬೀಡಿಂಗ್ ಕೊಡ್ತೀನಿ. ಯಾರು ಫಾರ್ಮ್ ಕರ ಬರ್ತಾರ, ಫೋಟೋ ಹೊಡ್ಕೊಂಡಿರ್ತಾರ, ಇದು ನನ್ನ ಫಾರ್ಮ್ ಅಂತೇಳಿ ಹೇಳ್ಬಿಡ್ತಾರ. ನೀವು ಜನರು ಮೋಸ ಹೋಗಬೇಡ್ರಿ.
ಈಗ ಸದ್ಯ ನಾವು ಒಂದು ದೊಡ್ಡ ಮುಧೋಳ್ ನಾಯಿ ಖರೀದಿ ಮಾಡೋದೇನ್ರಿ, ಅದ್ರೊಳಗೆ ಯಾವ ಕ್ವಾಲಿಟಿ ನೋಡಿ ಖರೀದಿ ಮಾಡ್ಬೇಕ್ರಿ ನಾಯಿನ?
ಈಗ ನೋಡ್ರಿ, ಇದ್ರದ ತಲೆ ಐತ್ರಿ, ಇಟ್ಟು ಸಣ್ಣ ಇರ್ತೈತ್ರಿ. ಕಿವಿಗಳು ಎಲ್ಲ ಹಿಂಗೆ ಸೀದಾ ಇರ್ತಾವ್ರಿ, ಸ್ಮೂತ್ ಆಗಿರ್ತೈತಿ, ಹೈಟು ಲೆಂತು ಜಾಸ್ತಿ ಇರ್ತೈತ್ರಿ. ಇದು ಹಂಟರ್ ಅಂತ ಹೇಳ್ರಿ. ಇದ್ರ ತಲೆ ಮುಡಿ ಸ್ವಲ್ಪ ದಿಪ್ಪ ಇರ್ತಾವ್ರಿ. ಯಾಕಂದ್ರೆ ದಿಪ್ಪ ಅಂದ್ರೆ ಗಂಡ ಮೇಲ್ಗಳಿಗೆ ಸ್ವಲ್ಪ ಹೈಟ್ ದಿಪ್ಪ ಬರತತ್ರಿ, ಮೇಲ್ ಗಂಡ ನಾಯಿಗೆ ದಿಪ್ಪ ಬರ್ತಿರ್ತತ್ರಿ. ಈ ಥರ ಬಾಲ್ಗಳು ಉದ್ದಿರ್ತಾವ್ರಿ ಮುಧೋಳ್ ನಾಯಿಗೆ. ಅಂದ್ರೆ ಬಾಲ ಈ ಥರ ಉದ್ದಿರ್ತೈತಿ, ಕಲರ್.
ಹೆಣ್ಣಾಯಿ ಮೈಯಾಗ ಹಗರ್ತಾವನ್ರಿ ಸ್ವಲ್ಪ?
ಹೆಣ್ಣ ಹೈಟ್ ಕಮ್ಮಿ ಇರ್ತೈತ್ರಿ ಭಾಳ. ಆದ್ರೆ ಹೆಣ್ಣಾಯಿ ಬೆಳಿಬೇಕಂದ್ರೆ ನೋಡ್ರಿ, 30 ಇಂಚ್ ಆದ್ರೆ ಲಾಸ್ಟ್ ಹೈಟ್ ಆಗಿ ಹೋತ್ರಿ. ಗೊತ್ತಿದಾರ ಒಬ್ರು ಅಟ್ಟ ಐತಿ ಇಟ್ಟೈತಿ ಅಂತ ಹೇಳ್ತಾರ. ಮಾಪ್ ಮಾಡಿದ್ರ ಅಂದ್ರೆ ನಾವು ಈ ಮೂಳೆ ಎಲುಬು ಐತಲ್ರಿ, ಈ ಎಲುಬಿನಿಂದ ಮಾಪ್ ಮಾಡ್ತೀವಿ ಎಷ್ಟು ಇಂಚ್ ಐತಿ ಅಂತೇಳಿ. ಒಬ್ಬೊಬ್ರು ಈ ಕುತ್ತಿಗೆ ಸರಾಡ್ದು ಮಾಪ್ ಮಾಡಿ ಹೇಳ್ತಿರ್ತಾರ. ಈ ಎಲುಬಿನಿಂದ, ಈ ತಳಗಿನ ಕಾಲಿಂದನೇ ಈ ಕೈ ಇಟ್ನಲ್ಲಿ ಈ ಎಲುಬಿನ ತಕನ 34, 30, 33, 32 ಹಿಂಗಿರ್ತಾವ್ರಿ. ಮೇಲ್ಗಳು 31 ಹಿಡ್ಕೊಂಡು ಮ್ಯಾಲ ಇರ್ತೈತ್ರಿ, 34ರ ತನಕ ಬರ್ತಾವ್ರಿ ಮೇಲ್ಗಳು. ಫಿಮೇಲ್ ಏನೈತ್ರಿ, ಹೆಣ್ಣ ಏನೈತಿ ಒಂದು 27, 26, 28, 29, ಅಂದ್ರೆ 27 28 ಇರೋದು ನಾರ್ಮಲ್ ರೀ, ಕಂಟಿನ್ಯೂ ಇರೋದು. 29, 30 ಇರೋದು ರೂಪಾಯಿದಾಗ ನಾಲ್ಕನೇ ನಾಯಿ ಅಷ್ಟೇ ರೀ. ಪ್ರತಿ ನಾಯಿನೂ 30 ಇಂಚ್ ಇರಂಗಿಲ್ಲ ರೀ ನಾಯಿ.
ಈಗ ನಾವು ಒಂದು ಸಣ್ಣ ಕುನ್ನಿ ಖರೀದಿ ಮಾಡೋದೇನ್ರಿ, ಅದ ಎಷ್ಟು ದಿವ್ಸ ನಂತರ ಹಾಲು ಬಿಡಿಸ್ಬೇಕ್ರಿ ಅದ್ರದ್ದು?
ನೋಡ್ರಿ, ಹಾಲಂತರ 40 ದಿವ್ಸ ತನಕ ಕುಡಿಸ್ಬೋದು ರೀ. ಒಂದೊಂದು ತಾಯಿ 50 ದಿವ್ಸ ತನಕ ಹಾಲು ಇರ್ತೈತೆ ರೀ. ಒಂದೊಂದು ತಾಯಿ ಹಾಲು ಕಮ್ಮಿ ಇರ್ತಾವೆ ರೀ. ಅಂದ್ರೆ ಒಂದು 25 ದಿವ್ಸ, ಒಂದು ತಿಂಗ್ಳು ಕುಡಿಸ್ತಂದ್ರೆ ಹಾಲನ್ನು ಒಂದು 40 ದಿವ್ಸಕ್ಕೆ ಎದೆ ಒಳಗಿನ ಹಾಲನ್ನು ಆಗಿ ಹೋಗಿರ್ತೈತೆ ರೀ. 12-13 ದಿವ್ಸಕ್ಕೆ ಹಾಲು ಹೊರಗಿನ ಸ್ಟಾರ್ಟ್ ಮಾಡಿರ್ತಾರೆ ರೀ ಅವರು. ಫೀಡಿಂಗ್ ಕೊಡಲಿ ಅಂದ್ರೆ ಒಂದು 25 ದಿವ್ಸ ಆತಂದ್ರೆ ರಾಣಿಕ್ಲ ಫುಡ್ಡ ಈಗ ಡೂಲ್ಸ್ ಬರ್ತೈತಿ, ಪೆಡಿಗ್ರಿ ಬರ್ತೈತಿ, ಅದು ಪಪ್ಪಿಗಂತೆ ಸಿಗ್ತೈತಿ. ಅದನ್ನ ತೊಗೊಂಬಂದು ನೀರಾಗ ಬಿಸಿ ನೀರಾಗ ಹಾಕಿ ನೆನಿಟ್ಟು ಅದನ್ನ ಮಿದು ಮಾಡಿ, ಈಗ ಬೇಕಾದ್ರೆ ಮಿಕ್ಸರ್ಗೆ ಹಾಕಿ ಪುಡಿ ಮಾಡಿ ಅದನ್ನೆಲ್ಲ ಮಿದು ಮಾಡ್ಕೊಂಡು ಹಾಲಿನ ಜೋಡಿ ಮಿಕ್ಸ್ ಮಾಡಿ ನಿಪ್ಪಲ್ಲೇ ಮರಿಗಳಿಗೆ 20 ದಿವ್ಸಕ್ಕೆ ಕೊಡಕ್ಕೆ ಸ್ಟಾರ್ಟ್ ಮಾಡ್ಬೋದು ರೀ. ಅಂದ್ರೆ ಅಷ್ಟು ಕೊಟ್ರೆ ಮರಿ ಇಂಪ್ರೂವ್ ಆಕ್ಕಾವು, ಬೆಳವಣಿಗೆ ಆಕ್ಕಾವು, ಕೊಡ್ತಿರ್ತಾರೆ. ಒಬ್ಬೊಬ್ಬ ರೈತರಿಗೆ ನಮ್ಗೆ ಹಾಲಿಲ್ಲಪ್ಪ ಇಲ್ಲಿಂದ ಹಾಕೋಣ ಅಂತ ಹೇಳ್ತಿರ್ತಾರೆ. ಯಾಕಂದ್ರೆ ಇವನ ಮರಿಗಳು ಎಷ್ಟು ಚೆನ್ನಾಗಿ ಬಳಸ್ತಿಲ್ಲ ಅಷ್ಟು ಒಯ್ಯೋರಿಗೆ ಪಾಪ ಒಳ್ಳೇದಿರ್ತೈತಿ. ಮತ್ತು ಅಮ್ಮ ತಾಯಿ ಹಾಲಿಲ್ರಿ, ನಾವು ಮೇಂಟೈನ್ ಮಾಡಿಲ್ರಿ ಅಂದ್ರಂದ್ರೆ ಮರಿ ವೀಕ್ನೆಸ್ ಕಾಣ್ತಿರ್ತಾವೆ ರೀ. ಮತ್ತು ಅವರಲ್ಲಿ ಹೋಗಿ ಲೂಸ್ ಮಿಷನ್ ಒಂದು 2 ದಿವ್ಸ ಆತಂದ್ರೆ ಮರಿ ಸುಸ್ತಾಕತಿ. ಇಲ್ಲಿ ನಮ್ಮ ಮನ್ಯಾಗ ಮರಿ ಸೈಜ ಒಳ್ಳೆ ಸೈಜು ಚೆನ್ನಾಗಿ ಉಂಡು ತಿಂದು ಮರಿ ಚೆನ್ನಾಗಿತ್ತಂದ್ರೆ 2 ದಿವ್ಸ ಜರ್ನಿ ಹೋದರೂ ಏನಾಗಂಗಿಲ್ಲ ರೀ ಮುದೋಳಕ್ಕೆ.
ಈಗ ಸಣ್ಣ ಕುನ್ನಿ ಇರ್ತಾಗ ಜಾಸ್ತಿ ಹಾಲು ಕುಡಿದ್ರ ಅದಕ್ಕೇನು ಪ್ರಾಬ್ಲಮ್ ಆಕೈತೇನ್ರಿ?
ಏನು ತೊಂದರೆ ಇರಂಗಿಲ್ಲ ಸರ್. ಅದು ನೋಡ್ರಿ, ಈಗ ಎಲ್ಲ ಅದು ಹೊಟ್ಟೆತುಂಬ ಅದು ತಿಂದು ತಾಯಿ ಹಾಲು ಕುಡಿದ್ರೂ ಮರಿ ಪುಷ್ಟಿಯಾಗಿರ್ತೈತಿ, ಚೆನ್ನಾಗಿರ್ತೈತಿ. ಹಾಂ, ನಾವು ಮರಿಗೆ ಸರಿಯಾಗಿ ಮೇಂಟೈನ್ ಮಾಡ್ಲಿಕ್ಕಂದ್ರೆ ಮರಿ ವೀಕ್ನೆಸ್ ಇರ್ತೈತಿ ರೀ. ಅದೇನೋ ಬಂದ್ರೆ ತಡ್ಕೋ ಶಕ್ತಿ ಅದರಲ್ಲಿ ಇಲ್ಲ. ಏನೋ ಒಂದು ಹಾಲು ಹಾಕಿ ಹೆಚ್ಕೊಂಡ್ ಹಾಕಿ ಲೂಸ್ ಮಿಷನ್ ಆತಿ. ಲೂಸ್ ಮಿಷನ್ ಆದ್ರೆ ತಡ್ಕೋ ಶಕ್ತಿ ಇರಂಗಿಲ್ಲ ಅದರಲ್ಲಿ. ಅದೇ ತುಂಬ ಚೆನ್ನಾಗಿ ತಿಂದುಂಡು ಗಟ್ಟಿಯಾಗಿತ್ತಂದ್ರೆ ಅದಕ್ಕೇನಾಗುತ್ತೆ ರೀ, ತಾಕತ್ತು ಇರ್ತೈತಿ, ಏನಾದರೂ ತಡ್ಕೋ ಶಕ್ತಿ ಇರ್ತೈತಿ ಅದರಲ್ಲಿ.
ಈಗ ಒಂದು ನಾಯಿ ಇಳಿದು ಕೂಡ್ಲೆ ರೀ, ಅದಕ್ಕೆ ಒಟ್ಟ ಹಾಲ ಇರಂಗಿಲ್ಲ ರೀ. ಜಾಸ್ತಿ ಮರಿಗಳು ಜಾಸ್ತಿ ಕೊಟ್ಟು ಕೊಡೋದಾಗ್ಲಿ ಇಲ್ಲರ ಹಾಲ ಇರಂಗಿಲ್ಲ ರೀ. ಅದಕ್ಕೆ ಬೇರೆ ಹಾಲು ಯಾವ್ಯಾವ ಕೊಡ್ಸ್ಬೇಕ್ರಿ? ಆಕಳದಾಗಲಿ, ಎಮ್ಮಿದಾಗಲಿ, ಆಡಿಂದಾಗಲಿ?
ಈಗ ಪಾಕೆಟ್ ಹಾಲು ಮಾತ್ರ ಕೊಡಬಾರ್ದು ರೀ ಸರ. ಆ ಆಡಿನ ಹಾಲ, ಜವಾರಿ ಆಕಳ ಹಾಲು ಇದ್ರೆ ಭಾಳ ಉತ್ತಮವಾದದ್ದು.
ಎಲ್ಲಾದ್ರಾಗ ಚಲೋ ಹಾಲು ಯಾವ್ದ್ರಿ?
ಎಲ್ಲಾದ್ರಾದಂದ್ರೆ ಜಾತಿ ಜವಾರಿ ಆಕಳ, ಜವಾರಿ ಆಕಳ ಇರ್ತೈತಲ್ರಿ ನಮ್ಮದು ದೇಶದ ತಳಿ, ನಮ್ಮ ದೇಶದ ತಳಿ ಹಾಕಲಿ, ಗೀರ್ ಆಕಳ ಆಗಲಿ, ಇವು ಲಾಸ್ಟ್ ಇಲ್ಲಂದ್ರೆ ಕಡಿಗೆ ಆಡಿಂದಾರ ಹಾಕ್ಬೇಕು ರೀ. ಪಾಕೆಟ್ ಹಾಲ ಎಮ್ಮೆ ಹಾಲು ಸ್ವಲ್ಪ ಬಿರುಸಾಕತಿ. ಪಾಕೆಟ್ ಹಾಲು ಏನೈತ್ರಿ, ಕಫ ಆಕತ್ತಂದ್ರೆ ಏನು ರೀ, ಕೊಡ್ಲೇಬೇಕಾಗತ್ತೆ ರೀ ಮನುಷ್ಯರಿಗೆ ಅಲ್ಲಿ.
ಎಮ್ಮೆ ಹಾಲಿ ಕಪಾದು ಆಕೈತೇನ್ರಿ?
ಅದಕ್ಕೆ ಅಲ್ಲಿ ಕಫ ಹಾಕಿರ್ತೈತೆ ರೀ. ಕಂಟಿನ್ಯೂ ಸ್ವಲ್ಪ ಕೊಡದಿಂದ ಊಟ ಸ್ಟಾರ್ಟ್ ಮಾಡ್ತಂದ್ರೆ ಒಂದೊಂದು ಶರೀರದಾಗ ಕಫ ಆಗಂಗಿಲ್ಲ ರೀ, ಒಂದೊಂದಕ್ಕೆ ಸ್ವಲ್ಪ ಹಾಕಿರ್ತೈತೆ ರೀ. ಕಡೆಗೆ ನಾವು ಮೊಸರು ಅನ್ನ ಈ ಥರ ಫೀಡಿಂಗ್ ರಾಣಿಕಿಲ್ ಪುಡ್ಡಿ ಜೋಡಿ ಮೊಸರು ಅನ್ನ ಮಿಕ್ಸ್ ಮಾಡಿ ಕೊಟ್ಟರು ಮರಿಗಳು ನಡಿತೈತಿ ರೀ. ಮತ್ತು ಸಣ್ಣ ಮರಿ ಇದ್ದಾಗ ಚಿಕನ್ ಹಾಕ್ಬಾರ್ದು ರೀ. ಇನ್ನು ತತ್ತಿ ಬೇಕಾದ್ರೆ ನೀವು ಆಮ್ಲೆಟ್ ಮಾಡಿ ಆಗಲಿ, ಕುದಿಸಿ ನೀರಾಗ ಹಾಕಿ ಕುದಿಸಿ ಆ ಊಟದ ಜೋಡಿ ಮಿಕ್ಸ್ ಮಾಡಿ ಕೊಟ್ರೆ ಅದಕ್ಕೆ ರುಚಿ ಆಗುತ್ತೆ. ಇನ್ನೊಂದಿಷ್ಟು ಮರಿಗಳು ಇಂಪ್ರೂವ್ ಜಾಸ್ತಿ ಆಗುತ್ತವೆ. ಈ ಪೋಯಿ ಬೂಸ್ಟ್ ಅಂತೇಳಿ ಟಾನಿಕ್ ಬರ್ತೈತಿ, ಆ ಟಾನಿಕ್ನು ನಾವು ವಾಪರ್ಸ್ಬೋದು. ಅದಕ್ಕೆ ಆ ಮರಿಗಳಿಗೆ ಕೊಡಕ್ಕೆ ಸ್ಟಾರ್ಟ್ ಮಾಡ್ಬೋದು.
ಇದಕ್ಕೆ ಯಾವ್ಯಾವ ರೋಗ ಬರ್ತಾವ್ರಿ ನಾಯಿಗಳಿಗೆ?
ಇವಕ್ಕೆ ಬರೋದಂದ್ರೆ ನೋಡ್ರಿ, ಇಡೀ ದೇಶದಾಗ ಎಲ್ಲ ತಳಿಗೂ ರೋಗ ಇದ್ದೇ ಇದ್ದಿದ್ದು, ಮನುಷ್ಯರಿಗೆ ಐತಿ, ನಾಯಿಗಳಿಗೆ ಐತಿ. ಜಸ್ಟ್ ಬರೋದಂದ್ರೆ ಫಾರೋರಿ. ಅದು ಏನು ಮರಿಗಳು ಇದ್ದಾಗ ಗಾಳಿಗೆ ತಿನ್ಕೋತ ತಿನ್ಕೋತ ಕರೆಕ್ಟಾಗಿ ಅಡ್ಡಾಡ್ತಿರ್ಬೇಕು. ತಾಯಿಗೆ ಡಿವರ್ಮಿಂಗ್ ಕರೆಕ್ಟ್ ಮಾಡಿರ್ಬೇಕು, ಮರಿಗಳಿಗೆ ಡಿವರ್ಮಿಂಗ್ ಮಾಡಬೇಕು. 40 ದಿವಸ ಆದ್ಮೇಲೆ ಪಪ್ಪಿ ಡಿಪ್ಪಿ ಇಂಜೆಕ್ಷನ್ ಹಾಕಿರಬೇಕು.
ಹಾಂ.
ಈಗ ಕೆಲವೊಂದಿಷ್ಟು ಮಂದಿ ನಾಯಿ ಸಾಕಿರ್ತಾರೆ, ಅವ್ರಿಗೆ ಡಾಕ್ಟರ್ ಕಡೆ ಹೋಗಿ ತೋರ್ಸಕ್ ಆಗಂಗಿಲ್ರಿ. ಈಗ ಇಂಥ ಕೆಲವೊಂದಿಷ್ಟು ಕಾಮನ್ಲಿ ರೋಗ ಬರ್ತಿರ್ತಾವ್ರಿ, ಅದಕ್ಕೆ ನೀವು ಯಾವ ಔಷಧಿ ಕೊಡ್ತೀರಿ?
ಈಗ ನಾವು ಹೇಳ್ಬೇಕಂದ್ರೆ ಅವಕ್ಕೆ ಫಸ್ಟ್ ಏನು ಇದನ್ನೆಲ್ಲ ಮೇಂಟೈನ್ ಮಾಡಿದ್ರೆ ಬರೋದು ಕಾಯಿಲೆ ಕಮ್ಮಿ ರೀ. ಹಾಂ, ಯಾಕಂದ್ರೆ ಇದನ್ನು ಮೊದಲಿನ ಥರ ಗೌಟಿ ಔಷಧ ಹಾಕಿ ರೆಡಿ ಮಾಡೋಕೆ ಆಗಂಗಿಲ್ಲ ಸರ್. ಕಾಯಿಲೆ ಬಂದ್ರೆ ವೆಟ್ನರಿ ಡಾಕ್ಟರ್ ತೋರಿಸ್ಲೇಬೇಕು ಸರ್. ಯಾಕಂದ್ರೆ ಮೊದಲೆಲ್ಲ ಹಿರಿಯರ ಕಾಲದಾಗ ಅದನ್ನು ಔಷಧ ಹಾಕು, ಇದನ್ನು ಹಾಕು ಅಂತೇಳಿ ಹೇಳ್ತಿದ್ವು. ಈಗೆಲ್ಲ ಔಷಧಗಳು ನಡೆಯಂಗಿಲ್ಲ ಸರ್. ಈಗ ಎಲ್ಲ ಇಂಗ್ಲೀಷ್ ಮೆಡಿಸಿನನ್ನ ನಡೀದು ರೀ. ಮತ್ತು ಅದ್ರ ಚಿಕ್ಕ ಮರಿ ಇರ್ತೈತಲ್ಲ ರೀ, ಆ ಮರಿ ಏನೈತಿ, ಪ್ರತಿ ಮರಿಗಳಿಗೆ ಟಾನಿಕ್ ಆಗಲಿ, ಇಂಜೆಕ್ಷನ್ ಆಗಲಿ, ಜ್ವರದ ಔಷಧ ಆಗಲಿ, ಡಾಕ್ಟರ್ಗಳು ಕೇಳಿದ್ರೆ ಹೇಳ್ತಿರ್ತಾರೆ.
ಈಗ ಇವಕ್ಕೆ ಫುಡ್ ಏನು ಹಾಕ್ತೀರಿ ದೊಡ್ಡ ನಾಯಿಗಳಿಗೆ ರೀ?
ಫುಡ್ ಸರ್, ನಾವು ದೊಡ್ಡ ನಾಯಿಗಳಿಗೆ ಏನು ಮಾಡ್ತೀವಿ ರೀ, ಮನೆ ಗೋಧಿ, ಅಕ್ಕಿ, ಜೋಳ ಮತ್ತು ಗೊಂಜಾಳ, ಸಜ್ಜೆ ಅಂತ ಬರುತ್ತೆ, ರಾಗಿ ಅಂತ ಬರುತ್ತೆ, ಅದನ್ನೆಲ್ಲ ಥರ ಮಿಕ್ಸ್ ಮಾಡಿ ಹಸನು ಮಾಡಿ ನಾವು ಇದನ್ನು ಮಾಡ್ತೀವಿ ಸರ, ರವೆ ಮಾಡಿಸ್ತೀವಿ. ಅಂದ್ರೆ ಎರಡು ಮೂರು ನಾಯಿಗಳಿಗೆ ಆದ್ರೆ ಚಪಾತಿ ಮಾಡ್ಬೋದು, ರೊಟ್ಟಿ ಮಾಡ್ಬೋದು ಸರ್. ಈಗ ಒಬ್ಬೊಬ್ರ ಈಗಿನ ಮೊದಲಿನ ಮಂದಿ ನಾಲ್ಕು ನಾಲ್ಕು ಸೇರು ಐದೈದು ಸೇರು ರೊಟ್ಟಿ ಮಾಡ್ತಿದ್ರು. ಈಗಿನವ್ರು ತಮ್ದು ಎರಡು ರೊಟ್ಟಿ ಮಾಡ್ಕೊಂಡು ತಿನ್ನೋದು ಭಾಳ ಕಠಿಣ ಆಗೈತೆ ರೀ. ಮತ್ತು ಹಿಂಗಾಗಿ ಏನೈತ್ರಿ, 10 ನಾಯಿಗೆ ರೊಟ್ಟಿ ಮಾಡೋದು ಆಗಂಗಿಲ್ಲ ರೀ ಜನಕ್ಕೆ. ಹಿಂಗಾಗಿ ಏನು ಮಾಡ್ತೀವಿ ನಾವು, ಎಲ್ಲ ಥರ ಮಿಕ್ಸ್ ಮಾಡಿ ಎಲ್ಲ ಥರ ಕ್ಯಾಲ್ಸಿಯಂ ಸಿಗುತ್ತೆ, ಅದನ್ನು ರವೆ ಮಾಡ್ತೀವಿ. ರವೆ ಮಾಡಿ ಚೆನ್ನಾಗಿ ರೈಸ್ ಹೆಂಗೆ ಕುದಿಸಲ್ಲ ಹಂಗೆ ಕುದಿಸ್ತೀವಿ ರೀ. ಅದನ್ನು ಕುದಿಸಿ ಹಾಲು ಮಾತ್ರ ಕಂಟಿನ್ಯೂ ಕೊಡ್ತೀವಿ ರೀ. ಎರಡು ಟೈಮಿಗೆ ಮಟನ್ ಕೊಡ್ತೀವಿ ನಾವು. ಮನ್ಯಾಗ ತಿಂತೀವಿ ಅಂದ್ರೆ ನಾವು ಮಾಡುವ ಹಾಕ್ಬೋದು ರೀ ಅವ್ರಿಗೆ ವಾರದಾಗ ಒಂದು ಎರಡು ಸಾರಿಗೆ. ತಿನ್ಲಾರ್ದ ಮಟನ್ ವಾಪಸ್ಲಾರ್ದಾರ ಇದ್ದಾರು ಹಾಕ್ಬೇಕಂತೇನಿಲ್ಲ. ನಿಮ್ಮ ಮನೇಲಿ ಯಾವ ಪದ್ಧತಿಲಿ ಬೆಳಿತೈತಲ್ಲ ರೈಸು, ಚಪಾತಿ, ಸ್ವಲ್ಪ ಮರಿ ಇದ್ದಾಗ ಮಾತ್ರ ಚೆನ್ನಾಗಿ ಟಾನಿಕ್ ಕ್ಯಾಲ್ಸಿಯಂ ಅಟ್ಟು ಕೊಟ್ರಂದ್ರೆ ಭಾಳ ಒಳ್ಳೆಯದು, ಮರಿ ಚೆನ್ನಾಗಿ ಬೆಳಿತಾವ್ರಿ.
ಮಟನ್ ಕಂಪಲ್ಸರಿ ಬೇಕಂತ ಏನಿಲ್ಲ?
ಕಂಪಲ್ಸರಿ ಮಟನ್ ನಾಯಿಗೆ ಹಾಕಬೇಕಂತ ಏನು ಇರಂಗಿಲ್ಲ ರೀ. ಯಾಕಂದ್ರೆ ಎಷ್ಟೋ ಜನ ತಿನ್ಲಾರ್ದಾರ ಇರ್ತಾರೆ ಮನ್ಯಾಗ, ಪಾಪ ಅವ್ರು ಓದ್ ಪ್ರೀತಿಗೆ ಸಾಕಿರ್ತಾರೆ, ಅದಕ್ಕಾಗಿ ತ್ರಾಸ ತಗೋದಾಕತ್ತ ಅವರು. ಅದೇನು ಇದಿಲ್ಲ ರೀ ಕೊಡೋ ಹಾಕ್ಬೇಕು ಅನ್ನೋದು. ಹೊರಗಿನ ಫುಡ್ಡಿಲ್ಲೇ ಬೆಳೆಸ್ಬೋದು, ನಾವು ಮನೆ ಫುಡ್ಡಿಲ್ಲೂ ಬೆಳೆಸ್ಬೋದು. ಇದು ರಫ್ ಆ್ಯಂಡ್ ಸ್ಟೆಪ್ ರೀ. ಇಡೀ ದೇಶದಲ್ಲಿ ಬೇಕಾದರೆ ಸಾಕ್ಬೋದು ರೀ ಇದನ್ನು. ಯಾಕಂದ್ರೆ ಫ್ಯಾಕ್ಟ್ರಿ ಸಾಕ್ರಿ, ಮನೆಗೆ ಸಾಕ್ರಿ, ಇದ್ರದ್ದು ಮೇಂಟೆನೆನ್ಸು ಜೀರೋ ಮೇಂಟೆನೆನ್ಸ್ ಸರ್.
ಇದು ಯಾವ್ಯಾವ್ದ್ರ ಸಂಬಂಧ ಒಯ್ತಾರೆ ನಿಮ್ಮ ಕಡೆ ಮಂದಿ? ಯಾವ ಪರ್ಪಸ್ ಸಂಬಂಧ ಒಯ್ತಾರೆ?
ಈಗ ಎಷ್ಟೋ ಜನ ಮನಿಗೆ ಮನೆ ಕೌಲ್ಕಂತ ಒಯ್ತಾರೆ. ಒಬ್ಬರ ನಾವು ಪ್ರೀತಿಗೆ ನಮ್ಮ ಮಕ್ಳ ಥರ ತಿನ್ಕೋತ ಆಡ್ಕೋತ ಇರ್ಲ್ರಿ ನಾಯಿ ಹೆಂಕನಾರು ಒಯ್ತೀರಿ ನಮ್ಮ ಮುಧೋಳ ಅಂತ ಒಯ್ತಿರ್ತಾರೆ. ಮತ್ತು ಎಷ್ಟೋ ಜನ ಫ್ಯಾಕ್ಟ್ರಿಗಳಿಗೆ ಕಾಯಕಂತ ಒಯ್ತಾರೆ ಕೌಲಕ್ಕೆ ಅಂತೇಳಿ. ಯಾಕಂದ್ರೆ ಬ್ಯಾರೆ ಜಾತಿ ಇದ್ರಷ್ಟು ಹಾರ್ಡ್ ಜಿಗ್ಯಾಂಗಿಲ್ಲ ರೀ. ಏನೋ ಒಂದು 5, 6, 7 ಫುಟ್ ಕಂಪೌಂಡ್, 6 ಫುಟ್ ಕಂಪೌಂಡ್ ಇತ್ತು, ಕಂಪೌಂಡಿಂದ ಹೊರಗಡೆ ಜಿಗೋಟ್ಟ ಪವರ್ ಇರ್ತೈತೆ ರೀ ಇದರಲ್ಲಿ ಮುಧೋಳ್ ನಾಯಿಗೆ. ಯಾಕಂದ್ರೆ ಬ್ಯಾರೆ ಜಾತಿ 4 ದಿವ್ಸ ಮಾಡಿದ ಕೆಲಸ ಒಂದು ತಾಸ್ನ್ಯಾಗ ಮಾಡ್ತೈತ್ರಿ ಇದು.
ಈಗ ನೀವು ಯಾವ್ಯಾವ ಪರ್ಪಸ್ ಸಂಬಂಧ ಯೂಸ್ ಮಾಡ್ತೀರಿ ಈಗ ನಾಯಿಗಳು?
ಈಗ ನಾವು ಏನು ಮಾಡ್ತೀವಿ ರೀ, ನಾವು ಮೊದಲ ಹಿರಿಯರ ಕಾಲದಾಗ ಬೇಟೆ ಆಡಕ್ಕಂತೇಳಿ ವಾಪರ್ಸಿದ್ವಿ ರೀ ಇವ್ನು. ಈಗೆಲ್ಲ ಏನಾಗೈತ್ರಿ, ಪ್ರತಿ ಫಾರೆಸ್ಟರ್ ಆಗಲಿ ಇದಾಗಲಿ ಪ್ರಾಣಿ ಇತ್ಯಾಸ ಮಾಡಬಾರ್ದು ಅಂತೇಳಿ ಯಾರೂ ಪ್ರಾಣಿನ ಕೊಲ್ಲಾಕ ಬೇಟೆ ಆಡೋದಕ್ಕೆ ಎಲ್ಲ ಬಂದ್ ಮಾಡ್ಯಾರ ರೂಲ್ಸ್ ಮಾಡಿ.
ಪಾರಿಶ್ ಏರಿಯಾದಲ್ಲಿ. ಈಗ ನಾವು ಏನೈತ್ರಿ, ಮನಿಗೆ ಸಾಕ್ತೀವಿ ರೀ. ನಮ್ಮಲ್ಲಿ ಕುರಿ ಒಳಗೆ ಜೋಪಾನ ಆಕ್ಕಾವ್ರಿ ಮುಂದೆ. ಯಾಕಂದ್ರೆ ಯಾರು ಕುರಿ ಒಳಗೆ ಸಾಕಿದ್ರಂದ್ರೆ ಅಟ್ ಬಾಯ್ ಮಾಡೋದಕ್ಕೆ ಯಾರು ಏ ನಾಯಿ ಇದಾವ ಬಿಡಪ್ಪ ಅಂತೇಳಿ ಯಾರು ಸನಿಕ ಅಂಜಿ ಬರಂಗಿಲ್ಲ ರೀ. ಒಬ್ಬ ಅವ್ರ ಮನೆ ಒಳಗೆ ಕಟ್ಟಿ ಹೋಗಿರ್ತಾರ, ಅವ್ರ ಮಾಲಕರು ಬರ್ತಕ ಮತ್ತು ಅವ್ರನ್ನ ಬರಿಸಿ ಕೊಡ್ತಿರೋದಿಲ್ಲ. ಮತ್ತು ಆ ಥರ ಮಾಡ್ಬೇಕಾದ್ರೆ ಏನಾಗುತ್ತೆ ರೀ, ಮುಂಜಾನೆ ಬೆಳಗ್ಗೆ ನಾವು ನಮ್ಮ ಮನೆ ಫ್ರೆಂಡ್ಶಿಪ್ ಅಟ್ಟ ಇಟ್ಕೋಬೇಕ್ರಿ ನಾಯಿಗೆ. ಪ್ರತಿಯೊಬ್ಬರಿಗೆ ಫ್ರೆಂಡ್ಶಿಪ್ ಮಾಡಿಬಿಟ್ಟು ಅಂದ್ರೆ ನಾವು ಇಲ್ದಾಗ ಅವ್ರು ಯಾರು ಬಂದು ನಮ್ಮ ಮನೆಗೆ ಬಂದು ಏನಾರು ಮಾಡ್ಬೋದು. ಯಾಕಂದ್ರೆ ನಮ್ಮ ನಾಯಿನ ನಾವು ಸುರಕ್ಷತೆ ಇಟ್ಕೋಬೇಕಂದ್ರೆ ಮತ್ತೊಬ್ರ ಜೋಡಿ ಪ್ರೀತಿಯಿಂದ ಬಿಡಬಾರ್ದು ರೀ ಅಂದ್ರೆ. ಯಾಕಂದ್ರೆ ಎಲ್ಲಾರ ಜೋಡಿ ಅಡ್ಜಸ್ಟ್ ಆಗಿಬಿಡ್ತೈತಿ. ಆಮೇಲೆ ಅವ್ರು ಬಂದಾಗ ಅವ್ರನ್ನ ಕಡಿಯಾಕ ಹೋಗಂಗಿಲ್ಲ.
ಈಗ ಅವು ಡಾಲ್ ಅದು ಗೆದ್ದೈತಲ್ಲ, ಗೆದ್ದಾವಲ್ರಿ ನಾಯಿಗಳು?
ಹ್ಞೂ.
ಅವು ಎದ್ರ ಎದ್ರ ಪರ್ಪಸ್ ಗೆದ್ದಾವ್ರಿ ಅವ?
ಈಗ ಡಾಗ್ ಶೋ ಅಂದ್ರೆ
ಅಂದ್ರೆ ರನ್ನಿಂಗ್ ಶೋ ರೇಸ್ನ್ಯಾಗ ಹೋಯ್ತಾರೇನ್ರಿ?
ಹಾಂ, ರೇಸ್ ಅಂದ್ರ ಗ್ರೇ ಹೊಂಡದ್ ಬಿಡ್ತಾರಲ್ರಿ, ಆ ಥರ ರೇಸ್ ಇರಂಗಿಲ್ರಿ.
ಗ್ರೇ ಹೊಂಡ ಅದೇ ಅಂತದ್ರಿ?
ಅದು ಗ್ರೇ ಹೊಂಡ ಅಂದ್ರ ಈ ಹೊರದೇಶದಿಂದ ಬಂದದ್ರಿ ಅದು. ಇಲ್ಲಿ ಬಂದ ಮಿಕ್ಸ್ ಮಾಡಿ ಸ್ವಲ್ಪ ಜನ ಬೇಟೆ ಆಡಕ.
ಅಂದ್ರೆ ಸೇಮ್ ಕಾಣಕ್ ಇದ್ರಂಗ ಕಾಣ್ತೈತೇನ್ರಿ?
ಸೇಮ್ ಹಿಂಗ ಇರ್ತೈತ್ರಿ, ಆದ್ರೆ ಎದಿ ಇದ್ರಷ್ಟು ಎದಿ ಚಾತಿ ಇರಂಗಿಲ್ರಿ, ಬಾಲ್ ಉದ್ದ ಇರಂಗಿಲ್ಲ. ಇದು ಮುದೋಳ್ಕ ಈ ತರ ಚಾತಿ ಜಾಸ್ತಿ ಇರ್ತೈತ್ರಿ. ಈ ಚಾತಿ ಜಾಸ್ತಿ ಇದ್ದಕ್ಕ ಇದಕ್ಕ ಹವಾ ಆಡಕ, ಒಳಗೆ ಉಸಿರು ಆಡಕ ಜಾಗ ಜಾಸ್ತಿ ಇರ್ತೈತಿ. ಗ್ರೇ ಹೊಂಡಕ್ಕ ಎದಿ ಇರಂಗಿಲ್ಲ. ಎದಿ ಇರ್ಲಾರ್ಕ ಉಸಿರು ಆಡಕ ಜಾಗ ಕಮ್ಮಿ ಇದ್ದದಕ್ಕಾಗಿ ಅದಕ್ಕೆ ಬಿಸಿಲು ಮಳೆ ಎಲ್ಲ ತಡಿತೈತ್ರಿ ಇದು. ಅದಕ್ಕೆ ಮಳೆ ನಡಿತೈತ್ರಿ, ಬಿಸಿಲು ಜಾಸ್ತಿ ನಡೆಯಂಗಿಲ್ಲ ರೀ. ಹಾರ್ಟ್ ಅಟ್ಯಾಕು ಆಗೋ ಚಾನ್ಸ್ ಜಾಸ್ತಿ ರೀ. ಇದನ್ನ 15 ವರ್ಷ ತನಕ ನಾವು ಮುಧೋಳ ಎಲ್ಲಿ ರಗಡ್ ನೋಡೀವ್ರಿ, 12-13 ವರ್ಷ ತನಕ. ಗ್ರೇ ಹೊಂಡ ನಾಯಿನ ನಾನು ನನ್ನ ವಯಸ್ಸಿನಾಗ ಅಂದ್ರೆ ಇರ್ಬೋದು ಎಲ್ಲಾರ ಪಾಪ, ಇಲ್ಲ ಅನ್ನಂಗಿಲ್ಲ. ನನ್ನ ಕಣ್ಣಾರೆ ನೋಡಿದ್ರೆ 7-8 ವರ್ಷನಾಗ ಸತ್ತು ಹೋಗ್ಯಾವ ಗ್ರೇ ಹೊಂಡಗಳು.
ಶೋಕ್ ಒಯ್ತೀರಿ ನೀವು ನಾಯಿಗಳ್ನ, ಅಲ್ಲಿ ಡಿಸಿಷನ್ ಹೆಂಗ್ ತಗೊಂತಾರ್ರಿ? ನಾಯಿ ಸ್ವಭಾವ ಹೆಂಗ್ರಿ ಅದ?
ನಾಯಿ ಸ್ವಭಾವ ಅಂದ್ರೆ ನೋಡ್ರಿ, ಈಗ ಹಲ್ಲು ನೋಡ್ತಾರ್ರಿ. ಹಲ್ಲ ಮುರಿದಾವು ಏನು ಕರೆಕ್ಟ್ ಅದಾವ, ಈ ಥರ ಹಲ್ಲು ನೋಡ್ಕೋತಾರ್ರಿ. ಹಾಂ, ಹಲ್ಲು ಹಿಂಗೆ ಈ ಥರ ಕರೆಕ್ಟ್ ಇರ್ಬೇಕ್ರಿ ಅದ್ರದ್ದು.
ಟೋಟಲ್ ಎಷ್ಟು ಇರ್ತಾವ್ರಿ ಹಲ್ಲ?
ಟೋಟಲ್ ಹಲ್ಲು ನಾವು ಲೆಕ್ಕ ಮಾಡಿಲ್ರಿ ಒಮ್ಮೆ. 30-40 ಏನ ಅಂತ ಹೇಳ್ತಿರ್ತಾರ, ಎಷ್ಟು ಇರ್ತಾವ ನೋಡಿಲ್ರಿ ನಾನು.
ಅವ್ ಹೆಂಗಿರ್ಬೇಕ್ರಿ ಹಲ್ಲ ಆಕ್ಚುಲಿ?
ಓರಿ?
ಹೆಂಗಿರ್ಬೇಕ್ರಿ ಅವ್ ಹಲ್ಲ?
ಈಗ ಹಲ್ಲ ಇಲ್ದ ನೋಡ್ರಿ, ಇದ ಕರೆಕ್ಟ್ ಐತ್ರಿ ಬಾಯಿ. ಮ್ಯಾಲ ತಳಗ ಇಲ್ರಿ. ಒಂದೊಂದ್ರದು ಈ ಮುಂದ್ ಬಂದಿರ್ತೈತ್ರಿ, ಇದು ಒಳ್ಯಾಗ ಹೋಗಿರ್ತೈತಿ, ಇದು ಮುಂದಕ್ಕೆ ಬಂದಿರ್ತೈತ್ರಿ ಹಲ್ಲುಗಳು. ಅದಕ್ಕೆ ಅರವೆ ಅಂತ ಹೇಳ್ತಾರೆ. ಬಾಯಾಗ ಕಮ್ಮಿ ಇರ್ತೈತಿ, ಅದಕ್ಕೆ ತಿನ್ನಾಕ ಸ್ವಲ್ಪ ತೊಂದರೆ ಆಕಿರ್ತೈತ್ರಿ. ಈ ಕರೆಕ್ಟ್ ಇದ್ದ ಬಾಯಿಗೆ ಕರೆಕ್ಟ್ ಅಂತ ಊಟ ಮಾಡ್ತೈತ್ರಿ. ಸ್ವಲ್ಪ ಹಿಂದ ಮುಂದ ಬಾಯಿ ಇತ್ತಂದ್ರ ಅದಕ್ಕೆ ತಿನ್ನಾಕ ಊಟದ್ದು ಭಾಳ ತ್ರಾಸ ಆಕಿರ್ತೈತ್ರಿ. ಅದಕ್ಕೆ ಅರವೆ ಅಂತಾರ. ಯಾಕಂದ್ರೆ ಈ ಮೊದಲ ಬರ್ತಿದ್ದು ರೀ ಈ ಥರ, ಈಗ ಅರ್ಬಾಯಿ ಬರೋದು ಕಮ್ಮಿ ರೀ ಚಾನ್ಸ್. ಮತ್ತು ಈ ಬೂಪ್ ಅಂತ ಹುಡ್ತಾರೆ, ಅಣ್ಣ ತಂಗಿ ಹಿಂಗೆ ಕ್ರಾಸ್ ಮಾಡಿಸಿದಾಗ ಮರಿ ಬಂದಾವ ಅಂತ ಇರ್ತಾರೆ. ಅದಕ್ಕೆ ಈಗ ಇಷ್ಟ ನಮ್ಮ ಬಾಲ್ಕೋಟ್ ಡಿಸ್ಟಿಕ್ದಾಗ ಎಲ್ಲ ಪ್ರತಿಯೊಬ್ಬರು ರೈತರು ಬೀಡಿಂಗ್ ಮಾಡೋರು ಇದನ್ನು ಮಾಡಂಗಿಲ್ಲ ರೀ. ಯಾಕಂದ್ರೆ ಅದು ಅಕ್ಕ ತಂಗಿನ ಕ್ರಾಸ್ ಮಾಡಿ ಯಾರೂ ಮರಿ ತೆಗ್ಸಂಗಿಲ್ಲ. ಮೊದಲು ಹಳಿ ಕಾಲದಾಗ ರೈತ, ನಮ್ಮ ಹಳ್ಳಿ ಜನ ಏನು ಮಾಡ್ತಿದ್ರು, ಕುರಿ ಮರಿ ಎಲ್ಲ ಒಂದೇ ಥರ ಕ್ರಾಸಿಂಗ್ ಮಾಡ್ಕೊಂಡು ಅವಕ್ಕೆ ಏನಾರ ಪೆಂಟ್ ಐತಿ ಅಂತ ತ್ರಾಸ, ಅವಕ್ಕೇನ ಏನಾಗಿಲ್ಲಲ್ಲ ಅಂತೇಳಿ ಹಿಂಗೆ ತಿಳ್ಕೊತಿರು. ಈ ಮುಧೋಳ್
ಅಂದ್ರ ಅಕ್ಕ ತಂಗಿ ಇದ್ರೊಳಗ ಮನುಷ್ಯರಂಗ ಸೇಮ್ ರೀ?
ಹಾಂ, ಅಣ್ಣ ತಂಗಿನ ಅಕ್ಕ ತಂಗಿನ ಕ್ರಾಸ್ ಮಾಡಿಸಿ ಮರಿ ತೆಗ್ಸಿರ ವೆಟ್ನರಿ ಡಾಕ್ಟರ್ ಮರಿಗಳು ಸರಿ ಹುಟ್ಟಂಗಿಲ್ಲ, ವೀಕ್ನೆಸ್ ಹುಡ್ತಾವು, ಅಂಗುಳ್ಗಳು ಹುಡ್ತಾವು, ಬೀಜಗಳು ಏನೈತಿ ಒಂದೊಂದು ಹುಡ್ತಾವು, ಒಂದೊಂದು ಬೂಪ್ನ ಹುಡ್ತಾವು.
ಚಲೋ ಹುಟ್ಟಂಗಿಲ್ಲ.
ಈ ಥರ ತೊಂದ್ರೆಗಳು ಬರ್ತಿರ್ತಾವು. ಈ ಸದ್ಯಕ್ಕಂತ್ರ ಈ ಥರ ಯಾರೂ ಮಾಡಂಗಿಲ್ಲ. ಮೊದಲೇನ ಈ 30-40 ವರ್ಷದ ಹಿಂದ್ಗಡೆ ಮಾಡಿದ್ದು, ಈಗ ಯಾವಾಗ ಒಮ್ಮೊಮ್ಮೆ ಸಾರಿಗೆ ಒಂದೊಂದು ನಾಯಿ ಒಳಗೆ ತೋರಿಸ್ತಿರ್ತೈತ್ರಿ ಅದನ್ನ. ಅದ್ರ ಹಿಂದಿನ ಹೊಸೊಳಿ ಮೇಲೆ ಅರ್ಬಾಯಿ ಬರೋದು ಚಾನ್ಸ್ ಅಂದ್ರೆ ರೂಪಾಯಿದಾಗ 10 ಪೈಸೆನಾರು ಬಂದ್ರೆ ಬರ್ತಿರ್ತಾರೆ, ಬರೋದು ಕಮ್ಮಿ ರೀ ಮುಧೋಳ್ ನಾಯಿ ಒಳಗೆ.
ಈಗ ಬೇರೆ ಹೆಣ್ಣಾಯಿಗಳು ನೀವು ಕ್ರಾಸ್ ಮಾಡಿ ಕಳಿಸ್ತೀರೇನ್ರಿ ಇಲ್ಲಿ?
ನನ್ನಲ್ಲಿ ಹೊರಗಡೆ ಬಂದ ಕ್ರಾಸಿಂಗ್ ಮಾಡ್ಸಂದು ಕರಿ 12 ದಿವಸ ಆಯ್ತಂದ್ರೆ ಅದಕ್ಕೆ ಫಸ್ಟ್ ಹಿಟಿ ಬತ್ತಂದ್ರೆ ಅದಕ್ಕೆ ಜಂತಿನ ಔಷಧ ಹಾಕಿ ಅದಕ್ಕೊಂದು ಇಂಜೆಕ್ಷನ್ ಮಾಡಿಸ್ತಾರೆ. ವರ್ಷಕ್ಕೊಂದೊಂದು ಡಿವರ್ಮಿಂಗ್ ಬರೋದು ಮಾಡಿಸ್ಕೊಂಡ ಬಂದು 12 ದಿವಸ ಆದ್ಮೇಲೆ ನನ್ನ ಕಡೆ ಕ್ರಾಸಿಂಗ್ ಮಾಡ್ಸ್ಕೊಂಡು ಹೋಗ್ತಾರೆ. 2 ತಿಂಗ್ಳಿಗೆ ಮರಿ ಹಾಕ್ತತ್ರಿ ಅದು. 2 ತಿಂಗ್ಳಿಗೆ ಮರಿ ಹಾಕ್ತಂದ್ರೆ ಅದ್ರ ಏನು ಮಾಡ್ತಾರೆ ಅವರು ರೈತರು ಚೆನ್ನಾಗಿ ಅದ್ನ ನೋಡ್ಕೋತಾರೆ. ಹವಾ ಅವ್ರ ಮನೆಯಲ್ಲಿ ಸೆಕೆ ಹಾಕೈತ ಪಂಕ ಹಚ್ತಾರೆ ಅದಕ್ಕೆ ರೀ. ಇಲ್ಲ ಅಂದ್ರೆ ಥಂಡಿ ಭಾಳ ಇತ್ತಂದ್ರೆ ವೋಲ್ಟೇಜದ್ದು ಹೆಚ್ಚಿಗೆ ವೋಲ್ಟೇಜ್ ಇದ್ದದ್ದು ಒಂದು 100 ವೋಲ್ಟೇಜ್ ಇದ್ದದ್ದು ಇದನ್ನು ಬಿಡ್ತಾರೆ, ಲೈಟ್ ಕಾವು ಕೊಡ್ತಾರೆ ಅದಕ್ಕೆ ಮರಿಗೆ. ಅಂದ್ರೆ ಸ್ವಲ್ಪ ಥಂಡಿ ಮರಿಗಳು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಆ ಥರ ಬೀಡಿಂಗ್ ಮಾಡ್ಕೊಂಡು ಚೆನ್ನಾಗಿ ಮೇಂಟೈನ್ ಮಾಡಿ ಮರಿಗಳು ಎಲ್ಲ ಇಲ್ಲಿ ಸೇಲ್ ಮಾಡ್ತಾರೆ. ಮುಂದೆ ನಿಮ್ಗೊಂದು ದಯವಿಟ್ಟು ನಾ ಹೇಳ್ತೇನೆ ಸರ, ಪ್ರತಿಯೊಬ್ಬರು ವಿಡಿಯೋದಾಗ ಕೇಳಿಸ್ಕೋರಿ. ಎಷ್ಟೋ ಜನ ಫೋನ್ಯಾಗ ನೋಡಿ ಮೋಸ ಭಾಳ ಹೋಗಬೇಡ್ರಿ. ಈ ಚಲನ್ ಬಿಟ್ಟು ಚಲನ್ ಮಾಡೋದು ಹೊತ್ನ್ಯಾಗ ಏನೈತಿ, ಎಷ್ಟೋ ರೈತರ್ಕಿಂತನ ರೈತರು ನಾಲ್ಕನೇ ಇದ್ದಾರೆ, ಬಾರನೇ ಬೋಕರ್ಗಳಿದಾರು. ಈಗ ನೋಡ್ರಿ, ಯಾರೋ ನಮ್ಮ ನಾಯಿ ನೋಡಾಕ್ ಬಂದಿರ್ತಾರ, ಅಣ್ಣ ಇದ್ರದ್ದು ಫೋಟೋ ಹೊಡ್ಕೋತೀನಿ ಅಂತಾರ. ನಾವು ಹೆಬ್ಬಟ್ಟು ಮಂದಿ, ನಾವು ರೈತರಿಗೆ ಏನು ತಿಳಿತಿರೋದಿಲ್ಲ. ಏ ನಮ್ಮ ನಾಯಿ ಫೋಟೋ ಹೊಡ್ಕೊಂಡ ಅಂತ ನಾವು ತಿಳ್ಕೊತೀವಿ. ಅವರೆಲ್ಲ ತಿಳ್ಕೊಂಡ ಬೀಟುಕ ಚಲನಕ ಹಾಕಿ ನನ್ನ ನಾಯಿ ನೋಡ್ರಿ ಇದು ನಂದರಿ ಅಂತ ಕೇಳ್ತಿರ್ತಾರ. ಅವ್ರು ವಿಶೇಷವಾಗಿ ಬೆಂಗಳೂರಲ್ಲಿ ತಮಿಳ್ನಾಡದಲ್ಲಿ ಬಂದು ಯಾರ್ಯಾರ ಮನ್ಯಾಗ ಯಾವ ನಾಯಿ ಇದಾವು, ರಾಮಣ್ಣ ಮನ್ಯಾಗ ಯಾವ್ದೈತಿ, ಹಲಗಲಿ ಯಾರು ಅದಾರ ಅವ್ರ ಮನ್ಯಾಗ ಯಾವ್ದಾವು, ಬಾಲ್ಕೋಟೆ ಒಂದಿಷ್ಟು ಜನಗಳು ಸಾಕ್ಯಾರ, ಅವ್ರವ್ರ ಮನ್ಯಾಗ ಯಾರ್ಯಾರ ನಾಯಿ ಇದಾವ ನೋಡ್ಕೊಂಡ್ರ ಅಂದ್ರೆ ಈ ಬೋಕರ್ಗಳದು ಗೊತ್ತಾಗ್ಬಿಡ್ತೈತ್ರಿ. ಇವ್ರು ಯಾಕಂದ್ರೆ ಬೋಕರ್ಗಳ್ಗ ಏನು ಮಾಡ್ತಾರೆ ಸರ್, ನಾಯಿನೇ ಇರಂಗಿಲ್ಲ. ನಂದ ನೋಡ್ರಿ ನಾಯಿ ಇದೆ ಅಂತೇಳಿ ಅದನ್ನ ಕಲರ್ ಕಲರ್ ನಾಯಿನ ಬಿಂಡಲ್ ನಾಯಿ ಫೋಟೋ ಬಿಡೋದು, ವೈಟ್ ನಾಯಿ ಫೋಟೋ ಹೊಡ್ಕೋದು, ಅವ್ರ ಮನೆಗೆ ಹೋಗೋದು, ಎರಡು ಫೋಟೋ ಹೊಡಿಸ್ಬೋದು, ನಂದು ನೋಡ್ರಿ ನಾಯಿ ಅಂತೇಳಿ ಗೊತ್ತು ಇಡೀ ದೇಶ ತುಂಬ ಪಾಪ ಬಂದು ಒಯ್ಯಕ್ಕೆ ಆಗಂಗಿಲ್ಲ. ಯಾಕಂದ್ರೆ ರೈತರ ಕಡೆ 1 ರೂಪಾಯಿ ಹೆಚ್ಚಾಗಲಿ ಕಮ್ಮಿ ಆಗಲಿ ಗ್ಯಾರಂಟಿ ರೈತರ ಕಡೆ ತಗೋರಿ. ಏನೋ ಬಂದರೂ ನಾವು ಕೇಳಿ ಹೇಳ್ತಿರ್ತೀವಿ. ಈ ಬೋಕರ್ ಕಡೆ ತೊಗೊಂಡ್ರ ಅಂದ್ರೆ ಯಾರ್ದಾರ ಮರಿ ಎಬ್ಬಿಸಿ ಕೊಟ್ಟಿರ್ತಾರ, ಅದೇನೋ ತೊಂದ್ರೆ ಬತ್ತ ನನಗೂ ಗೊತ್ತಿಲ್ರಿ, ಇಂಥವ್ರ ಕಡೆ ತರಿಸಿ ಕೊಟ್ಟಿನಿ ಅಂತ ಹೇಳ್ಬಿಡ್ತಾರೆ. ಲಾಸ್ಟ್ ಹೇಳ್ತಾರೆ, ಫಸ್ಟ್ ನಾನಾ ಓನರು ನಾನಾ ಫಾರ್ಮ್ ಐತೆ ಅಂತ ಹೇಳಿರ್ತಾರೆ. ಮರಿಗೆ ತೊಂದ್ರೆ ಬತ್ತಂದ್ರೆ ಲಾಸ್ಟ್ ಇಲ್ರಿ ನಾ ಮತ್ತೊಬ್ಬರ ಕಡೆ ಇಷ್ಟು ಕೊಡ್ಸೀನ್ರಿ ಅಂತ ಹೇಳ್ಬಿಡ್ತಾರ. ದಯವಿಟ್ಟು ಮರಿ ತಗೋರು ಪ್ರತಿಯೊಬ್ಬರು ಓನರ್ಗಳು ಯಾರದಾರ ಅವ್ರ ಬೀಡಿಂಗ್ ಅದ ಐತೋ ಇಲ್ಲೋ, ಫಾರ್ಮಸ್ ಅದ ಇಲ್ಲೋ ಅವರು ನೋಡ್ಕೊಂಡ್ ಕೇಸಿಂದ ಒಳ್ಳೆಯ ತಳಿಗಳನ್ನ ಮರಿ ತಗೋರಿ. 1 ರೂಪಾಯಿ ಹೆಚ್ಚ ಕಮ್ಮಿ ರೈತರು ಕೊಡ್ತಿರ್ತಾರಮ್ಮ ಹೆಚ್ಚ ಕಮ್ಮಿ ಮಾಡಿ. ಯಾಕಂದ್ರೆ ಬೋಕರ್ಗಳು ಏನು ಮಾಡ್ತಾರೆ, ಒಬ್ಬೊಬ್ರು ಇದು ಥರ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ. ಯಾಕಂದ್ರೆ ನಾ ಅದನ್ನ ಮಾಡೀನಿ ಇದನ್ನ ಮಾಡೀನಿ ಅಂತೇಳಿ ಥರ ಥರ ಹೆಸರು ಇಟ್ಕೋತಾರ. ಚಾನಲ್ದಾಗ ಒಂದು, ಬ್ಯೂಟಿದಾಗ ಒಂದು, ಈ ಫೇಸ್ಬುಕ್ನ್ಯಾಗ ಒಂದು ಹೆಸರು, ಆಧಾರ್ ಕಾರ್ಡ್ನ್ಯಾಗ ಇದ್ದ ಹೆಸರು ಯಾವುದೂ ತೋರಿಸಿದಿಲ್ಲ ಒಬ್ಬೊಬ್ರು. ಆ ಥರನೂ ಮೋಸ ಮಾಡೋರು ಜಾಸ್ತಿ ಇದಾರ. ಪ್ರತಿಯೊಬ್ಬರಿಗೆ ಮೋಸ ಹೋಗಬೇಡ್ರಿ. ಅವರು ಏನು ವಿಶ್ವಾಸತೆ ಏನೇನು ಐತೆ ಅನ್ನೋದು ಕನ್ಫರ್ಮ್ ನೋಡಿ ಮರಿಗಳು ತಗೋರಿ.
ಈಗ ಹೆಣ್ಣಾಯಿ ಬೆದಿಗೆ ಬಂದೈತೆ ಅಂತ ಹೆಂಗೆ ತಿಳ್ಕೊಳ್ಳೋದ್ರಿ?
ಬೆದಿಗೆ ಬತ್ತಂದ್ರೆ ಏನಾಕತ್ರಿ, ಅದು ಒಂದಕ್ಕೂ ಜಾಗ ದಾರಿ ಏನೈತ್ರಿ ಸ್ವಲ್ಪ ಅಗಾವನ ಸ್ವಲ್ಪ ದೊಡ್ಡದಾಗತ್ತೆ. ದನದ ಗತೆ ಒಂದೇ ದಿವಸ ಹಿಟಿ ಬಂದು ಒಂದೇ ದಿವಸ ಕ್ರಾಸ್ ಆಗಂಗಿಲ್ಲ ರೀ. ಇದು ಒಂದು ದಿವ್ಸ ಇವತ್ತು ಹೀಟಿ ಬರಾಕತ್ತಂದ್ರೆ ಅದ ಮೊದಲ 5-6 ದಿವ್ಸ ರೀ ಸ್ವಲ್ಪ ಅದ್ರ ಒಂದಕ್ಕೆ ಹೋಗೋ ಜಾಗ ದೊಡ್ಡದಾಗತ್ತೆ ರೀ. ದೊಡ್ಡದಾದಿಂದ ಆಮೇಲೆ ಸಣ್ಣಗೆ ಒಂದೊಂದು ಹನಿ ರಗತ್ ಬರಾಕ್ ಸ್ಟಾರ್ಟ್ ಮಾಡ್ತೈತಿ ರೀ. ಫುಲ್ಲು ರಗತ್ ಕೆಂಪು ಇರ್ತೈತಿ ರೀ. ಸ್ವಲ್ಪ ನೀರು ರಗತ ತಿಳುವಾಗಿ ಕೆಂಪು ಕಮ್ಮಿ ಆಗಿ ಹರಿಯಾಕತ್ತಂದ್ರೆ ಪಕ್ಕ ಪೂರ್ತಿ ಒಂದು 11-12 ದಿವ್ಸಕ್ಕೆ ಕ್ರಾಸಿಂಗ್ ಮಾಡಿಸ್ಬೋದು ರೀ ಅದನ್ನು. ಯಾಕಂದ್ರೆ ಇವು ದನ ಏನು ಇರ್ತೈತಿ ರೀ, 2 ದಿವ್ಸನಾಗ ಹಿಟಿ ಬರ್ತೈತಿ, 2 ದಿವ್ಸನಾಗ ಕ್ರಾಸಿಂಗ್ ಮಾಡಿಸ್ತಾರ. ಇದು ಒದರ್ತೈತಿ, ಹಂಗೆ ಮಾಡಿಸ್ಬಿಡ್ತಾರ. ಇದನ್ನ ಹಂಗಿರಂಗಿಲ್ಲ ರೀ. ಇದ್ರದ ಗೊತ್ತಿಲ್ದಾರ್ಗೆ ಗೊತ್ತಾಗೇ ಆಗ್ತೈತಿ ರೀ. ಅಂದ್ರೆ ಯಾಕೆ ನಮ್ಮ ನಾಯಿದ ಈ ಒಂದಕ್ಕೂ ಜಾಗ ದೊಡ್ಡದಾಗೈತಿ, ರಗತ್ ಬರಾಕ್ತೈತಿ ಅಂದ್ರೆ ಗೊತ್ತಿಲ್ಲಾರ್ಗೆ ಹೀಟಿ ಬಂದತ್ತಂದ್ರೆ ನಮ್ಮವ್ರು ಯಾರು ನಮ್ಮಂತಾರು ಕೇಳಿದ್ರೆ ಯಾರು ಹೇಳ್ಬಿಡ್ಬೋದು ಅವ್ರಿಗೆ. ಅಂದ್ರೆ ಕ್ರಾಸ್ ಇವತ್ತು ಆಗಂಗಿಲ್ಲ, 11ನೇ ದಿವಸ 12 ದಿವ್ಸಕ್ಕೆ ನಾಯಿ ಕ್ರಾಸಿಂಗ್ ಮಾಡಿಸ್ಬೇಕ್ರಿ ಮುಧೋಳ್ ನಾಯಿನ.
ಆವ್ರೇಜ್ ಒಂದು ನಾಯಿ ಎಷ್ಟು ಮರಿ ಕೊಡ್ತೈತ್ರಿ?
ಮರಿ ನೋಡ್ರಿ, ಇದು ಭಗವಂತನ ಆಟ ನಮ್ಮ ಕೈಯಾಗಿರಂಗಿಲ್ಲ, ಅದ್ರ ಕೈಯಾಗಿರಂಗಿಲ್ಲ. ಒಂದು ಟೈಮ್ದಾಗ ನಾರ್ಮಲ್ ಅಂದ್ರೆ 6, 7, 8 ಜಾಸ್ತಿ ಹಾಕುದ್ರಿ. ಒಂದು ಹಾಕ್ತಿರ್ತೈತಿ, 2 ಹಾಕ್ತೈತಿ, 5 ಹಾಕ್ತೈತಿ. ಒಂದು ನಮ್ಮಲ್ಲಿನ ಊರಾಗ ನಮ್ಮ ಹಳೆ ಅಂದ್ರಿ ಒಂದು 18 ಮರಿ ಹಾಕಿತ್ರಿ. 18 ಮರಿ ಹಾಕಿರ 6 ಮರಿ ಸತ್ತು 12 ಮರಿ ಉಳ್ದು ರೀ.
ಯಾಕನ್ನೋದ್ರಿ ಹಾಲು ಕಡಿಮೆ ಯಾಕನ್ನೋದ್ರಿ?
ಯಾಕಂದ್ರ ಅದ ತಾಯಿಗೆ ಹಾಲನ್ನು ಅಂಬ್ರಂಗಿಲ್ರಿ. 18 18 ಮರಿ ಅಂದ್ರೆ ಇರುವ 7-8 ಮರಿ ಒಳಗೆ ಹಾಲು ಸಾಲಂಗಿಲ್ರಿ. ಮುಂದೆ ಮರಿಗಳು ಅಷ್ಟು ದಷ್ಟಮುಟ್ಟ ಇರಂಗಿಲ್ರಿ. ಆ ಭಾಳ ಆದ ಸಂಬಂಧ ಸ್ವಲ್ಪ ಮರಿ ವೀಕ್ನೆಸ್ ಆಗಿರ್ತಾವ್ರಿ. ವೀಕ್ನೆಸ್ ಆಯ್ತಂದ್ರೆ ಮರಿ ಉಳಿಯಂಗಿಲ್ರಿ. ಮುಂದೆ ಅದಕ್ಕೆ ಹಾಲು ಜಗ್ಗೋಷ್ಟು ಹತ್ರ ಇದು ಇರಂಗಿಲ್ರಿ, ಪದ್ನ ಇರಂಗಿಲ್ರಿ ಅದಕ್ಕೆ.
ಕಡಿಮೆ ಮರಿ ಇದ್ದು ಅಂದ್ರೆ ದಾಡ್ಸಿ ಹುಟ್ಟಿರ್ತಾವನ್ರಿ?
ಹಾಂ, ಮರಿಗಳು ಏನೈತ್ರಿ ಒಂದು ನಮಗೂ ಮೇಂಟೈನ್ ಮಾಡಕ್ಕೆ ಒಳ್ಳೇದ್ರಿ, ಒಯ್ಯಾರಿಗೆ ಒಳ್ಳೇದು, ತಾಯಿಗೂ ಒಳ್ಳೇದ್ರಿ. ಮತ್ತು 6, 7, 8 ಮರಿ ಹಾಕಿತ್ತಂದ್ರೆ ನಾರ್ಮಲ್ ಆಕತ್ರಿ, ಕರೆಕ್ಟ್ ಆಕತ್ರಿ. ಒಂದು ತಾಯಿ ಚೆನ್ನಾಗಿ ತಿಂತೈತಂದ್ರೆ ಹಾಲು ಜಾಸ್ತಿ ಇರ್ತೈತ್ರಿ. 10 10 12 ಹಾಕ್ತಾವ್ರಿ. ಅದು ಊಟ ಭಾಳ ಮಾಡ್ತಿರ್ತೈತಿ, ತಾಕತ್ ಇರ್ತೈತಿ ಅಂತ ಅಷ್ಟು ಮರಿನ ಮೇಂಟೈನ್ ಮಾಡ್ತೈತ್ರಿ. ಮತ್ತು ನಾವು ಒಂದ ರೊಟ್ಟಿ ತಿಂದು 2 ಚಪಾತಿ ತಿಂದನ ಅಂತಂದ್ರೆ ಹೆಣ್ಣಾಯಿಗೆ ಅಷ್ಟು ಮರಿ ಇದನ್ನ ಮಾಡೋದು ನಿಗಾ ಆಗಂಗಿಲ್ರಿ ಅದ್ರದ್ದು.
ಈಗ ಕೆಲವೊಂದಿಷ್ಟು ನಾಯಿ ಭಾಳ ಅಗ್ರೆಸಿವ್ ಇರ್ತಾವ್ರಿ, ಸಿಟ್ಲಿ ಇರ್ತಾವ್ರಿ. ಇದ್ರ ಸ್ವಭಾವ ಹೆಂಗೈತ್ರಿ ಮುಧೋಳ ಇದು?
ಮುಧೋಳ್ ನಾಯಿ ಪ್ರತಿ ಮುಧೋಳ್ ಮನುಷ್ಯ ಇದ್ದಂಗ್ರಿ. ನಾವು ಎಷ್ಟೋ ಜನ ಒಳ್ಳೆಯವ್ರು ಇರ್ತೀವಿ, ಒಬ್ರು ನಾವು ಕೆಟ್ಟಾರು ಇರ್ತೀವಿ.
ನಾವ್ ಹೆಂಗ್ ಬೆಳೆಸ್ತೀವಿ ಹಂಗ ಇರ್ತೈತಿ.
ಆ ಥರ ನಾವು ಬೆಳೆಸಿದಂಗೆ ಇರ್ತರಿ. ಮೊದಲ ಮರಿ ಇದ್ದಾಗ ಏನೈತಿ ಎಲ್ಲ ನಾವು ಫ್ರೆಂಡ್ಶಿಪ್ ತಗೊಂಡಲ್ಲಿ ನೋಡ್ಕೊಂಡು ಒಳ್ಳೆ ಥರ ಪ್ರೀತಿಯಿಂದ ಬೆಳೆಸ್ಕೊಂಡ್ರೆ ಒಳ್ಳೇದ ಇರ್ತೈತಿ ರೀ. ನಾವು ಬಡಿದು ಹೊಡಿದು ಮಾಡೋದು ಅದನ್ನು ಅನ್ಸೋದು ಮಾಡಿದ್ರೆ ಅದು ಸ್ವಲ್ಪ ಎಗ್ರೆಸಿವ್ ಜಾಸ್ತಿ ಆಕತ್ರಿ. ಮತ್ತು ಊಟ ಒಬ್ಬೊಬ್ರು ಮುಟ್ಟಿಸಿ ಕೊಡಂಗಿಲ್ಲ ರೀ. ಅವು ಊಟ ಮಾಡೋ ಮುಂದೆ ಮತ್ತೊಬ್ರು ನಾವು ಕೈ ಹಾಕಿಸಿ ಕೊಡಂಗಿಲ್ಲ. ಯಾಕಂದ್ರೆ ಅದನ್ನು ನಾವು ನೋಡ್ಕೋ ಗುಣಗಳು ಸರಿ ಇರಂಗಿಲ್ಲಲ್ಲ, ಅದಕ್ಕೆ ನಮ್ಮನ್ನು ಅದು ನೆಮ್ಮಂಗಿಲ್ಲ.
ಒಬ್ಬ ಅವ್ರು ಊಟ ಇಟ್ಕೊಳಕ್ಕೆ ನಾವು ಮುಟ್ಟಾಕ ಹೋದ್ರೆ ಅದನ್ನ ಮುಡಿಸಿ ಕೊಡ್ತಿರೋದಿಲ್ಲ. ಯಾಕಂದ್ರೆ ಅದನ್ನ ಪ್ರೀತಿಯಿಂದ ನೋಡ್ಕೊಂಡಿರೋದಿಲ್ಲ ಅಂತೇಳಿ ಊಟ ಹಾಕಿದಾಗ ಅದನ್ನ ಮುಡಿಸಿ ಕೊಡ್ತಿರೋದಿಲ್ಲ. ಅದನ್ನ ಪ್ರೀತಿಯಿಂದ ಒಂದು ಮಕ್ಕಳ ಥರ ಚೆನ್ನಾಗಿ ನೋಡ್ಕೊಂಡಿದ್ವಿ ಅಂದ್ರೆ ಅದ್ರ ಬಾಯಾಗ ಕೈನೂ ಹಾಕ್ಬೋದು, ಅದ್ರ ಊಟನ ತಕ್ಕೋಬೋದು, ಅದ್ರ ಊಟ ಮುಂದೆ ಇಡ್ಬೋದು ನಾವು. ಅವು ಏನೂ ಮಾಡಂಗಿಲ್ಲ. ಯಾಕೆ ಮರಿ ಇದ್ದಾಗ ಅವ್ರು ಸ್ವಲ್ಪ ಬೆದಸೋದು ಬಡೋದು ಈ ಥರ ಸಣ್ಣ ಮೇಂಟೈನ್ ಸರಿಯಾಗಿ ಮಾಡ್ಲಾರ್ಕ ನಾಯಿಗೂ ಅದಕ್ಕೂ ಕೋಪ ಬರ್ತೈತಿ. ಪ್ರತಿ ತಳಿ ಜರ್ಮನ್ ಸಪೋರ್ಟ್ ಇರಲಿ, ಲ್ಯಾಬ್ ಇರಲಿ, ಗ್ರಿಡ್ಡನ್ ಇರಲಿ, ಎಲ್ಲ ವಿಶೇಷ ಅಂದ್ರೆ ಎಷ್ಟು ಪ್ರೀತಿಲೇ ನೋಡ್ಕೊಂಡಿರ್ತಾರಲ್ಲ ಅಷ್ಟು ಅವು ಪ್ರೀತಿಲೇ ನಮ್ಮನ್ನು ನೋಡ್ಕೊತಿರ್ತಾವೆ.
ಈಗ ನಿಮ್ಮ ಕಡೆ ಇರೋ ನಾಯಿಗಳ್ದು ರೇಟ್ ಎಷ್ಟು ಇರ್ತೈತ್ರಿ?
ಈಗ ನೋಡ್ರಿ, ಈಗ ಈ ಬ್ರಿಂಡಲ್ ಐತ್ರಿ, ಮೊನ್ನೆ ಕೊಯಮತ್ತೂರ್ದವ್ರು ಬಂದಿದ್ರಿ, ಇದ್ರವ್ರಿ ಹೈದ್ರಾಬಾದ್ನವ್ರು. ಅವ್ರು 80,000 ರೂಪಾಯಿ ಕೊಡ್ತೀನಿ ಅಂದರು. ಅವರಿಗೆ ಇಷ್ಟ ಆಗಿಬಿಡ್ತದು.
ಅದ್ರ ಶೋ ಹೋಯ್ತ್ರೇನ್ರಿ ಅದನ್ನು ಶೋಕ?
ಹಾಂ, ಶೋಕ್ ಅದನ್ನ ಇನ್ನೂ ಓದಿಲ್ರಿ. ಓಪನ್ ಶೋದಾಗ ಅಷ್ಟೇ ಓದಿರಿ. KCI ಶೋಕಿನ ಎಲ್ಲಿ ಓದಿಲ್ಲ ಅದನ್ನ. ಯಾಕಂದ್ರೆ ಒಂದೊಂದು ಕಲರ್ ಇಷ್ಟ ಆಗಿರ್ತದೆ ರೀ, ಒಬ್ಬ ಅವ್ರು ಭಾಳ ಪ್ರೀತಿ ಆಗಿರ್ತೈತಿ. ನಾವು ನಮ್ಮ ಮನೆಗೆ ಇಟ್ಕೊಂಡಿದ್ದು ದೊಡ್ಡ ನಾಯಿ ಸೇಲ್ ಕೊಡಂಗಿಲ್ಲ ರೀ ನಾವು. ಮರಿ ಮಾತ್ರ ಕಂಟಿನ್ಯೂ ಸೇಲ್ ಕೊಡ್ತಿರ್ತೀವಿ ರೀ.
ಹಾ, ದೊಡ್ಡ ನಾಯಿ ಕೊಡಂಗಿಲ್ಲ.
ದೊಡ್ಡ ನಾಯಿ ಸೇಲ್ ಕೊಡಂಗಿಲ್ಲ ರೀ.
ಮರಿ ಏನ್ರಿ ರೇಟ?
ಮರಿ ಇವ ವೈಟ್ ನಾಯಿಗಳು 15,000, 12,000 ಹಿಂಗೆ ಒಳ್ಳೆ ಕ್ವಾಲಿಟಿ ಮರಿ, ಶೋ ಕ್ವಾಲಿಟಿ ಮರಿಗಳು ಸಿಗ್ತಾವ್ರಿ. ಬಿಂಡಲ್ ನಾಯಿ ಮರಿಗಳನ್ನ 18,000, 20,000 ತನಕ ಮಾರ್ತಾರೆ.
ಇದು ಈ ನಾಯಿ ಬನ್ನಿಗೆ ರೇಟ್ ಜಾಸ್ತಿ ಏನ್ರಿ, ಹೆಂಗ್ರಿ?
ಹಾಂ, ಇದು ಬ್ರಿಂಡಲ್ ಅಂತ ಬರ್ತೈತ್ರಿ. ಇದು ಅಂದ್ರ ಬ್ರಿಂಡಲ್ ಅಂದ್ರ ಫುಲ್ ಬ್ರಿಂಡಲ್ಗಳು ಅದಾವ್ರಿ. ಬ್ರಿಂಡಲ್ ನಾಯಿ ಒಳಗ ಅದು ತಂದೆ ತಾಯಿ ಭಾಳ ಒರಿಜಿನಲ್ ಇದ್ದು ಅಂದ್ರ ಅವ್ರ ತಂದೆ ತಾಯಿ ಮೇಲೆ ಡಿಪೆಂಡ್ಸ್ ನೋಡಿ ಮರಿ ಒಯ್ತಿರ್ತಾರ. ಇದ್ರಾಗೂ ಬಿಂಡಲ್ ಬರ್ತಾವ್ರಿ. ಒಂದೊಂದು ನಾಯಿ ಸರಿ ಇರಂಗಿಲ್ಲ, ಅಂಥಾರ್ದಾಗೂ ಬಿಂಡಲ್ ಬರ್ತಾರ. ಅವರೆಲ್ಲ ಕಮ್ಮಿ ರೇಟ್ನಾಗ ಕೊಟ್ಟಿರ್ತಾರ. ಅಲ್ಲಿ ಕಮ್ಮಿ ರೇಟ್ನಾಗ ಕೊಟ್ಟಾರಲ್ರಿ ಬಿಂಡಲ್ ಮರಿನ, ನೀವು ಭಾಳ ಹೇಳ್ತೀರಿ ವೆಂಕಣ್ಣ ಅಂತಿರ್ತಾರ. ಅದ್ರ ಕ್ವಾಲಿಟಿ ಇರ್ತೈತ್ರಿ, ಆ ಕ್ವಾಲಿಟಿ ತಕ್ಕಂತ ರೇಟ್ ಇರ್ತೈತ್ರಿ. ಈಗ 20,000 ರೂಪಾಯಿ ಯಾಕೆ ಮರಿ ಮಾರ್ತತಂದ್ರ ಅದು ಲೆಂತ ಹೈಟು ಒಳ್ಳೆ ಕ್ವಾಲಿಟಿ ಐತೆ ಅಂತೇಳಿ ಇದ್ರ ರೇಟ್ ಹೇಳ್ತಿರ್ತೀವಿ ರೀ.
ಮಾಹಿತಿಗಳ ಪ್ರಕಾರ ಗೊತ್ತಾಗಿದ್ದೇನಂತಂದ್ರ ಈ ನಾಯಿಗಳ ಮೂಲ ಭಾರತ ಅಲ್ಲ. ಈ ನಾಯಿ ಪರ್ಷಿಯಾದ ಸಲುಕಿ ಅಂಡ್ ಅಫ್ಘಾನಿಸ್ತಾನದ ತಾಜಿ ನಾಯಿಯ ತಳಿಗಳ ಕುಲಕ್ಕ ಸೇರ್ತೈತಂತ. ಈ ವಿಶೇಷ ನಾಯಿಯನ್ನ ಪಠಾನ್ರು, ಅರಬ್ರು, ಪರ್ಷಿಯನ್ರು, ಅಫ್ಘನ್ರು ಖೈಬರ್ ಪಾಸ್ ಕಣಿವೆಯ ಮೂಲಕ ಭಾರತದ ದಖನ್ ಪ್ರಸ್ಥಭೂಮಿಗೆ ತಗೊಂಡ್ ಬರ್ತಾರೆ. 1884ರಿಂದ 1937ರ ಮಟ್ಟ ಈಗಿನ ಬಾಗಲಕೋಟ್ ಜಿಲ್ಲಾ ಮುಧೋಳ ಸಂಸ್ಥಾನ ಏನೈತಲ್ಲ, ಅದು ಬ್ರಿಟಿಷರ ಅಧೀನದೊಳಗಿತ್ತು. ಆಗ ಆ ಸಂಸ್ಥಾನವನ್ನ ಆಳ್ವಿಕೆ ಮಾಡ್ತಿದ್ದು ದೊರೆ ಮಾಲೋಜಿರಾವ್ ವೆಂಕಟರಾವ್ ಘೋರ್ಪಡೆ. ಅವ್ರ ಕಾಲಾವಧಿಯೊಳಗ ಈ ಮುಧೋಳ್ ನಾಯಿ ತಳಿ ಬಹಳಷ್ಟು ಪ್ರಸಿದ್ಧಿ ಪಡಿತೈತಿ. ಆ ನಾಯಿಯ ತೆಳುವಾದ ಮೈಕಟ್ಟನ್ನ ನೋಡಿ ರಾಜ ಮಾಲೋಜಿರಾವ್ ಘೋರ್ಪಡೆ ಅವರು ಈ ನಾಯಿಯನ್ನ ಬ್ಯಾಟಿ ಆಡಾಕ ಉಪಯೋಗಿಸ್ತಿದ್ರಂತ. ಅಲ್ಲಿಂದ ಅಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥ ಬುಡಕಟ್ಟು ಜನಾಂಗದವರು ಬ್ಯಾಟಿ ಆಡಾಕ ಅಂಡ್ ತಮ್ಮ ರಕ್ಷಣೆಗೋಸ್ಕರ ಈ ಮುಧೋಳ್ ನಾಯಿಯನ್ನ ಸಾಕಾಕ್ ಶುರು ಮಾಡ್ತಾರೆ. ಇನ್ನೊಂದು ಸಂಗತಿ ಏನಂತಂದ್ರ 1900ರೊಳಗ ರಾಜ ಮಾಲೋಜಿರಾವ್ ಘೋರ್ಪಡೆ ಅವರು ಇಂಗ್ಲೆಂಡಿಗೆ ಭೇಟಿ ಕೊಡ್ತಾರ. ಆಗ ಅಲ್ಲಿನ ದೊರೆ ಕಿಂಗ್ ಚಾರ್ಲ್ಸ್ಗೆ ರಾಜ ಮಾಲೋಜಿರಾವ್ ಅವರು ಎರಡು ಜೊತೆ ಮುಧೋಳ್ ನಾಯಿಗಳನ್ನ ಉಡುಗೊರೆಯಾಗಿ ಕೊಡ್ತಾರ. ಅಲ್ಲಿಂದ ಇಂಗ್ಲೆಂಡ್ ಒಳಗೂ ಈ ನಾಯಿಯ ತಳಿ ಪ್ರಸಿದ್ಧಿ ಆಗ್ತೈತಿ. ಇದು ಮುಧೋಳ್ ನಾಯಿ ಬಗ್ಗೆ ನನಗೆ ಗೊತ್ತಿದ್ದ ಚಿಕ್ಕ ಮಾಹಿತಿ. ನಿಮಗೇನಾದ್ರೂ ಜಾಸ್ತಿ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. Thank you.